HDKಗೆ ಸಿಎಂ ಸಿದ್ದು ಮಾಸ್ಟರ್ ಸ್ಟ್ರೋಕ್, denotification ನಲ್ಲೂ ಹಿಟ್ ಅಂಡ್ ರನ್, ಸರ್ಕಾರ ಸುಮ್ಮನೆ ಬಿಡೋ ಮಾತೇ ಇಲ್ವಾ? ಮಾಜಿ ಸಿಎಂ hd kumaraswamy ಅವರಿಗೆ cm siddaramaiah ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. 1.11 ಎಕರೆ ಜಮೀನು denotification ಕೇಸಲ್ಲೂ HD Kumaraswamy hit and run ವರ್ತನೆ ತೋರಿಸುತ್ತಿದ್ದಾರೆ. hdk ಮೇಲಿನ denotification ಪ್ರಕರಣವನ್ನ ಸರ್ಕಾರ ಸುಮ್ಮನೆ ಬಿಡೋ ಮಾತೇ ಇಲ್ವಾ? ಕುಮಾರಸ್ವಾಮಿ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. hd Kumaraswamy bsyediyurappa ಮುಖ್ಯಮಂತ್ರಿಯಾಗಿದ್ದಾಗ ಗಂಗೇನಹಳ್ಳಿ ಬಹುಕೋಟಿ ಮೌಲ್ಯದ 1 ಎಕರೆ 11 ಗುಂಟೆ ಜಮೀನು denotification ಆಗಿರುವುದು ಬಹಳ ಗಂಭೀರ ಪ್ರಕರಣ ಅಂತೇಳಿ cm siddaramaiah ಹೇಳಿದ್ದಾರೆ. ಜಮೀನನ್ನ ಈಗಾಗಲೇ ಸ್ವಾಧೀನಕ್ಕೆ ಪಡೆದುಕೊಳ್ಳಲಾಗಿದ್ದು ಅವಕಾಶವಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ರು ಡಿನೋಟಿಫೈ ಮಾಡಿಸಿದ್ದಾರೆ, ಸತ್ತವರ ಹೆಸರಿಗೆ ಮಾಡಿಸಿದ್ದಾರೆ. ಜಮೀನು ಕುಮಾರಸ್ವಾಮಿ ಬಾಮೈದನಿಗೆ ನೋಂದಣಿಯಾಗಿದೆ. ಅವರ ಅತ್ತೆ ಜಿಪಿಎ ಪಡೆದುಕೊಂಡಿದ್ದಾರೆ. ದಾಖಲೆಗಳನ್ನು ನೋಡಿ ಮಾಹಿತಿ ಪಡೆದು ಪ್ರತಿಕ್ರಿಯಿಸ್ತೀನಿ ಅಂತೇಳಿ cm siddaramaiah ಗುಡುಗಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಅವರದ್ದು ಯಾವಾಗಲೂ ಹಿಟ್ ಅಂಡ್ ರನ್ ಕೇಸು. ಅವರು ಯಾವತ್ತೂ ಯಾವುದನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದಿಲ್ಲ. ಕೇಂದ್ರ ಸಚಿವರಾಗಿ ಸತ್ಯವೋ ಇಲ್ಲವೋ ಎಂಬುದನ್ನು ತಿಳಿದುಕೊಂಡು ಮಾತನಾಡಬೇಕಲ್ವಾ ಅಂತೇಳಿ ಪ್ರಶ್ನಿಸಿದ್ದಾರೆ. ಇತ್ತ ರಾಜ್ಯ congress ಕೂಡ ಕುಮಾರಸ್ವಾಮಿ ಅವರ ವಿರುದ್ಧ ಮತ್ತೆ ಕಿಡಿಕಾರಿದೆ. ಗಂಗೇನಹಳ್ಳಿ denotification ಹಗರಣವು ಕುಮಾರಸ್ವಾಮಿ ಅವರ ಭೂದಾಹವನ್ನ ಬಯಲು ಮಾಡುತ್ತದೆ. ಅಧಿಕಾರಿಗಳು ಸ್ಪಷ್ಟವಾಗಿ denotification ಮಾಡಲು ಸಾಧ್ಯವೇ ಇಲ್ಲ ಎಂದು ಟಿಪ್ಪಣಿ ಬರೆದಿದ್ರು. ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿ ಅವರು ಹೆಚ್ಚು ಆಸಕ್ತಿ ವಹಿಸಿದ್ದಕ್ಕೆ ರಾಜಶೇಖರಯ್ಯ ಎಂಬ ಬೇನಾಮಿ ಹೆಸರಿನ ಅರ್ಜಿಯನ್ನ ಕೊಟ್ಟವರು ಯಾರು? ಇದೆಲ್ಲವೂ ಕುಮಾರಸ್ವಾಮಿ ಅವರ ಏಕಪಾತ್ರ ಅಭಿನಯದ ನಾಟಕವೇ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಕುಮಾರಸ್ವಾಮಿ ಅವರ ಮೇಲೆ ಎರಡೆರಡು ಪ್ರಮುಖ ಭ್ರಷ್ಟಾಚಾರದ ಆರೋಪಗಳಿವೆ. ಗಣಿ ಹಗರಣ ಹಾಗೂ ಗಂಗೇನಹಳ್ಳಿ denotification ಹಗರಣಗಳು ಅತ್ಯಂತ ಗಂಭೀರ ಸ್ವರೂಪವು. hd kumaraswamy ಅವರು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆ ಎದುರಿಸುವ ನೈತಿಕತೆ ಪ್ರದರ್ಶಿಸುವುದು ಯಾವಾಗ? ಬೇರೆಲ್ಲ ವಿಚಾರಗಳಲ್ಲಿ ನಾಲಿಗೆ ಮುಂದಿಟ್ಟುಕೊಂಡು ಬರುವ ಕುಮಾರಸ್ವಾಮಿ ಅವರು ತಮ್ಮ ಹಗರಣಗಳ ಬಗ್ಗೆ ಮಾತನಾಡದೆ ಮೌನವಾಗಿರೋದೇಕೆ ಅಂತಾನೂ ರಾಜ್ಯ congress ಮಾರ್ಮಿಕವಾಗಿ ಪ್ರಶ್ನಿಸಿದೆ. ಜೊತೆಗೆ ಮೊನ್ನೆ ಸಚಿವರಾದ ಕೃಷ್ಣ ಬೈರೇಗೌಡ, dinesh gundurao ಮತ್ತು ಸಂತೋಷ್ ಲಾಡ್ ಜಂಟಿ ಸುದ್ದಿಗೋಷ್ಠಿ ನಡೆಸಿ bsy ಮತ್ತು hdk ವಿರುದ್ಧ denotification ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಇದರ ಬೆನ್ನಲ್ಲೇ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ hd kumaraswamy, ನಾನು ಓಡಿ ಹೋಗುತ್ತಿಲ್ಲ, ಬೇರೆಯವರ ಹೆಸರಲ್ಲಿ ರಕ್ಷಣೆಯನ್ನು ತೆಗೆದುಕೊಳ್ಳಬೇಕಿಲ್ಲ, ನನಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅದು ನನ್ನ ಪತ್ನಿಯ ತಾಯಿಗೆ ಸಂಬಂಧಿಸಿದ ಆಸ್ತಿಯಾಗಿದೆ, ನಾನು denotification ಮಾಡಿಲ್ಲ ಅಂತ ಹೇಳಿದ್ದಾರೆ. ಕೃಷ್ಣ ಬೈರೇಗೌಡ ಯಾರನ್ನೋ ಮೆಚ್ಚಿಸಲು ಮಾತನಾಡ್ತಿದ್ದಾರೆ. ಅವರೇನು ಸತ್ಯ ಹರಿಶ್ಚಂದ್ರನ? ಕಂದಾಯ ಇಲಾಖೆಯಲ್ಲಿ ಏನೇನ್ ಮಾಡಿದ್ದೀಯ ಗೊತ್ತಿದೆ, ನೀವು ಏನೇ ಮಾಡಿದ್ರು ನನ್ನದು ಏನು ಸಿಗೋದಿಲ್ಲ ಅಂತೇಳಿ ಏಕವಚನದಲ್ಲಿ ಸವಾಲ್ ಹಾಕಿದ್ದಾರೆ. ಇನ್ನ ನಾನು ಎಲ್ಲಿಗೂ ಕದ್ದು ಓಡಿ ಹೋಗೋದಿಲ್ಲ, ನನ್ನ ರಕ್ಷಣೆ ಮಾಡಿ ಎಂದು ಯಾರ ಮುಂದೆಯೂ ಗೋಗರಿಯೋದಿಲ್ಲ. ಗೋಗರಿಯುವ ಕೆಲಸವನ್ನು ನಾನು ಮಾಡಿಲ್ಲ, ನಾನು ಯಾವುದೇ ಅಂತಹ ಕೆಟ್ಟ ಕೆಲಸಗಳನ್ನ ಮಾಡಿಲ್ಲ. denotification ಆಗಿದೆ, ಅದನ್ನ ನಾನು ಮಾಡಿದ್ದೇನಾ? ಈ ಜಮೀನು ತೆಗೆದುಕೊಂಡಿರೋದು ನನ್ನ ಪತ್ನಿಯ ಅತ್ತೆ, ನನಗೂ ಅವರಿಗೆ ಸಂಬಂಧ ಇಲ್ಲ ಅಂತೇಳಿ ಸಿಎಂ ರೀತಿ ಹೇಳೋದಿಲ್ಲ ಎಂದಿದ್ದಾರೆ. ಅವರು ಕುಮಾರಸ್ವಾಮಿ ಅವರ ಅತ್ತೆಗೆ ಸಾಮಾನ್ಯ ವಕೀಲರ ಅಧಿಕಾರವನ್ನ ನೀಡಿದ್ದಾರೆ. ಹಾಗಾದ್ರೆ ಮೂಡ ಪ್ರಕರಣದಲ್ಲಿ siddaramaiah ಪಾತ್ರ ಇಲ್ಲದಿದ್ರು ಅದ್ಯಾಕೆ ಆರೋಪ ಮಾಡ್ತಿದ್ದಾರೆ ಕುಮಾರಸ್ವಾಮಿ? ತಮ್ಮ ಬುಡಕ್ಕೆ ಬಂದ್ರೆ ಒಂದು ಮಾತು, ಬೇರೆಯವರ ಬುಡಕ್ಕೆ ಬಂದ್ರೆ ಮತ್ತೊಂದು ಮಾತು ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.